ದುಷ್ಕರ್ಮಿಗಳಿಂದ ಬೆಳೆ ಹಾನಿಗೊಳಗಾದ ಹಾರೋಗೇರಿ ಗ್ರಾಮದ ರೈತರಿಗೆ ಸರ್ಕಾರ ಪರಿಹಾರ ನೀಡಬೇಕು. ಇಲ್ಲದಿದ್ದರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ಬಣದಿಂದ ಮುಂದೆ ಪ್ರತಿಭಟನೆ ಮಾಡುತ್ತೇವೆ ಎಂದು ಮಹಿಳಾ ಘಟಕದ ತಾಲೂಕಾ ಅಧ್ಯಕ್ಷರಾದ ಶ್ರೀಮತಿ ಕೆ ನಾಗವೇಣಿಯವರು ತಿಳಿಸಿದರು. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಾರುಗೇರಿ ಗ್ರಾಮದಲ್ಲಿ ದುಷ್ಕರ್ಮಿಗಳು ಇಬ್ಬರು ರೈತರ ಸುಮಾರು 10 ಎಕರೆ ಗೋವಿನ ಜೋಳದ ಬೆಳೆಯನ್ನ ರಾತ್ರಿ ವೇಳೆ ಟ್ರ್ಯಾಕ್ಟರ್ ಮೂಲಕ ಹಾಳು ಮಾಡಿದ್ದು, ಸ್ಥಳಕ್ಕೆ ಭೇಟಿ ನೀಡಿದ ವಾಸುದೇವ ಮೇಟಿ ಬಣ ಹಸಿರು ಸೇನೆ ಮಹಿಳಾ ಘಟಕದ ತಾಲೂಕಾ ಅಧ್ಯಕ್ಷರಾದ ನಾಗವೇಣಿ ಇವರು ರೈತ ಕುಟುಂಬಗಳಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು. ನಂತರ ಹಸಿರು ಸೇನೆಯಿಂದ ಎರಡು ಕುಟುಂಬಗಳಿಗೆ ಸಹಾಯ ಮಾಡುವ ಮೂಲಕ ರೈತರಿಗೆ ನೆರವಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರೈತನ ಜೀವನ ಎಂದರೆ ಅಗ್ನಿ ಪರೀಕ್ಷೆಯಾಗಿದೆ. ಸದಾ ಹೋರಾಟ ಕಾಡಾಟಗಳಿಂದಲೇ ದೇಶಕ್ಕೆ ಅನ್ನ ನೀಡಬೇಕು. ಒಂದು ಕಡೆ ಸರ್ಕಾರದಿಂದ ಸರಿಯಾಗಿ ಬೆಲೆ ಸಿಗುವುದಿಲ್ಲ, ಮತ್ತೊಂದು ಕಡೆ ಪ್ರಕೃತಿಯು ಸ್ಪಂದಿಸುತ್ತಿಲ್ಲ. ಇದೆಲ್ಲವನ್ನ ಮೀರಿ ಇಂತಹ ಕಿಡಿಗೇಡಿಗಳು ಸಹ ರೈತರಿಗೆ ತೊಂದರೆ ನೀಡುತ್ತಿದ್ದು, ಈ ಎರಡೂ ಬಡ ರೈತರ ಹೊಲ ನೋಡಿದರೆ ಕಣ್ಣಲ್ಲಿ ರಕ್ತ ಬರುತ್ತದೆ. ಹೀಗಾಗಿ ಅಧಿಕಾರಿಗಳು ಈ ಘಟನೆ ಕುರಿತು ಸರ್ಕಾರಕ್ಕೆ ತಿಳಿಸಿ ರೈತರಿಗೆ ಸೂಕ್ತ ಪರಿಹಾರ ಕೊಡಿಸಬೇಕು. ಇಲ್ಲದಿದ್ದರೆ ನಮ್ಮ ಹಸಿರು ಸೇನೆಯಿಂದ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವುದು ಖಂಡಿತ ಎಂದರು. ಈ ಸಂದರ್ಭದಲ್ಲಿ ತಿಮ್ಮರೆಡ್ಡಪ್ಪ ಮೇಟಿ, ಮಹಮ್ಮದ್ ಅಲಿ, ಇಮಾಮ್ ಸಾಬ್ ಡಂಬಳ್, ಅಶೋಕಪ್ಪ ಬನ್ನಿಕೊಪ್ಪ, ನಿಂಗಪ್ಪ ಹಡಪದ್, ರೈತರಾದ ರಮೇಶ್ ಮುಂಡ್ರಗಿ ಹಾಗೂ ದೇವಪ್ಪ ಪೂಜಾರ್ ಉಪಸ್ಥಿತರಿದ್ದರು. ಕುಮಾರ್ ನಾಯಕ್, KARALA SATYA NEWS, Mundargi.